ನಾವು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡೀವಿ. ಆಮೇಲೆ ಕೊನೆಯದಾಗಿ ಕೆಲವೊಂದು ಅಲ್ಲಿ ಆಗಲೇ ಹೇಳಿದ್ರು ಪಟ್ಟಣ ಎಲ್ಲಿ ಹೋದ್ರನ ಪಟ್ಟಣ ಏನಂತಂದ್ರೆ ನಾಗರಾಜ್ ಅವ್ರು ಹೇಳ್ದಂಗೆ ಏನಾಯ್ತಂದ್ರೆ ಬೇರೆ ರೋಡ್ಗಳ ಬಗ್ಗೆ ಇನ್ನೊಂದು ಇನ್ನೊಂದು ವಿಚಾರ ಬಗ್ಗೆ ಪ್ರಸ್ತಾಪ ಮಾಡ್ಯಾರ. ಇವು ನಮಗೆ ಇನ್ನೂ ಎರಡು ಎರಡೂವರೆ ಎರಡು ವರ್ಷದ ಒಂದು ಪ್ಲಾನ್ ಮಾಡ್ಕೊಳತ್ತೀವಿ. We are preparing master plans ಎಲ್ಲ. ಏನು ಮಾಡಬೇಕು ಏನಿಲ್ಲ ಅಂತ ನಾವು ಆಲ್ರೆಡಿ ಡಿಸೈಡ್ ಮಾಡೀವಿ. ನಮ್ಮ ಸರ್ವೇಯರ್ಸ್ ಎಲ್ಲ ಬಂದು ಹೋಗ್ಯಾರ, ನಮ್ಮ ಅರ್ಬನ್ ಡಿಸೈನರ್ಸ್ ಎಲ್ಲ ಬಂದು ಹೋಗ್ಯಾರ. ಇದನ್ನ ಆಲ್ರೆಡಿ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡೀವಿ. ಮೊನ್ನೆ ಅಧಿವೇಶನ ಟೈಮ್ನಾಗ ಎಚ್ ಕೆ ಪಾಟೀಲ್ ಸಾಹೇಬ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕರೆಸಿದ್ರು. ಇಮ್ಮಿಡಿಯೇಟಾಗಿ ಮೀಟಿಂಗ್ ಕರೆಸಿ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾರ. ಈಗಾಗಲೇ ಅದು ಒಂದು ಹಂತಕ್ಕೆ ನಾವು ಮಾಡಾಕತ್ತೀವಲ್ಲ, ಅವೆಲ್ಲ ಈಗಾಗಲೇ ಟೋಪೋಗ್ರಾಫಿಕಲ್ ಸರ್ವೇಸ್ ಆಗ್ಯಾವು, ಆಮೇಲೆ ಡಿಜಿಟಲೈಸೇಷನ್ ಮಾಡ್ಕೊಂಡಿವಿ. ಇಂಥವೆಲ್ಲ ಅವೆಲ್ಲ ವ್ಯವಸ್ಥೆ ಮಾಡಿ ಅವ್ರನ್ನೆಲ್ಲ ಇಲ್ಲೇ ಇಟ್ಕೊಂಡು ನಾವೇ ಅವ್ರಿಗೆಲ್ಲ ನೋಡ್ಕೊಂಡು.
ಅವರು ಇರೋದೆಲ್ಲ ಗುಳೇದಗುಡ್ಡ ಇರೋದೆಲ್ಲ ಬದಾಮಿ ಅವರಲ್ಲ, ಎಲ್ಲರೂ ಒಟ್ಟು ಕಲಾವಿದರು. ಯಾಕ ಕಲಾವಿದರು ಸಣ್ಣವರು ರಾಷ್ಟ್ರ ಮಟ್ಟದವ್ರನ್ನ, ರಾಜ್ಯ ಮಟ್ಟದವ್ರನ್ನ, ವಿದೇಶದವ್ರನ್ನ ತರಿಸ್ರಿ, ನಮ್ದು ಅಭ್ಯಂತರ ಇಲ್ಲ. ಅವರಿಂದ ಭಾಳ ಅಂದ್ರೆ ಪಾಪ್ಯುಲರ್ ಆಗುತ್ತೆ ಅಷ್ಟೇ ಹೊರತು ನಮ್ಮ ಕಲಾವಿದರ ಪರಿಸ್ಥಿತಿ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಕರ್ಶಂಕರ್ ಸಾಹೇಬ್ರ ಮಾತು ಹೇಳಿದ್ರು. ಕರ್ಶಂಕರಿ ಸಾಹೇಬ್ರು ಇದ್ದಾಗ ಕನಿಷ್ಠ ಇಪ್ಪತ್ತು ಮಂದಿ ಬಡ ಕಲಾವಿದರಿಗೆ ನನ್ನ ಪ್ರಶಸ್ತಿ ಪತ್ರ ಕೊಟ್ಟು ಅವ್ರನ್ನ ಆಯ್ಕೆ ಮಾಡಿದ್ರು. ನೀವು ರೊಕ್ಕ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸ್ಥಳೀಯ ಕಲಾವಿದರಿಗೆ ಚಾಲುಕ್ಯೋತ್ಸವದಲ್ಲಿ ಭಾಗವಹಿಸಿದ ಒಂದು ಪತ್ರದಿಂದ ಇಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಳಗ ಎರಡ್ ಸಾವಿರ ರೂಪಾಯಿ ಬಡತನ ಅವ್ರದ್ದು ಏನು ಕಲಾ ಬಡ ಕಲಾವಿದರಿಗೆ ದುಡ್ಡು ಬರುತ್ತೆ. ಇಲ್ಲದೆ ಹೋದ್ರೆ ನಾನು ನನಗೆ ಗೊತ್ತಿರೋ ಹಾಗೆ ನಮ್ಮ ತಂದೆ ಕಾಲದಿಂದ ಭಜನಾ ಪದ, ಡೊಳ್ಳಿನ ಪದ, ಈ ಪದ ಹಾಡಿದವ್ರಿಗೆ ಒಂದು ಖಾಲಿ ಹಾಳಿ ಪತ್ರ ಇಲ್ಲ. ಅವ್ರದ್ದು ಕಲಾವಿದಂತ ಏನ್ ಅನ್ಬೇಕು ಅವ್ರಿಗೆ? ಯಾವ ಆಧಾರ ಇಲ್ಲ. ಸರ್ಕಾರ ಎಲ್ಲಿದ್ದು ಕೊಡ್ಬೇಕು ಅವ್ರಿಗೆ? ಅವ್ರ ಜೀವನಾನೇ ತ್ಯಾಗ ಮಾಡಿ ಬೆಳ್ಳ ಬೆಳತನ ಚಾ ಕೊಡು, ಸೆರೆ ಕೊಡು, ಚುಟ್ಟ ಸೇರ್ ಹಾಡಿ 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 ಬೆಳೆತನದಾಗ ಹೆಂಡ್ರು ಮಕ್ಕಳು ಅವ್ರಿಗೆ ಜಿಟ್ಟು ಮುರಿದು ಹೋಗ್ತಾರೆ. ಕೊನೆಗೆ ಒಂದು ಐವತ್ತು ವರ್ಷಕ್ಕೆ ಅರವತ್ತು ವರ್ಷಕ್ಕರ ಏನಾರು ಒಂದು ತಿನ್ಬೇಕಂದ್ರ ಒಂದು ಪತ್ರನೇ ಇಲ್ಲ. ಅದಕ್ಕೆ ದಯವಿಟ್ಟು ತಾವು ಮಾನ್ಯ ಶಾಸಕರು, ಈಗ ನಾವು ಹೇಳ್ದಂಗ ನಾನು ಹೇಳೋದಿಲ್ಲ, ಯಾಕಂದ್ರೆ ಸರ್ಕಾರಿ ಕಾರ್ಯಕ್ರಮ ಇದು. ಇಲ್ಲೇ ಡಿ ಸಿ ಅವರು, ಡಿ ಸಿ ಅವರು ದೊಡ್ಡ ದೊಡ್ಡವರು ಇದ್ರಾಗ ಬಹಳ ಪಾತ್ರ ಇರ್ತತೆ. ದಯವಿಟ್ಟು ನೀವು ಏನ್ ಮಾಡ್ರಿ, ಸ್ಥಳೀಯ ಕಲಾವಿದರನ್ನು ತುಂಬಿಕೊಂಡು ನೀವು ರಾಷ್ಟ್ರ, ರಾಜ್ಯ ಇನ್ನೂ ಅದಕ್ಕಿಂತ ಜಾಸ್ತಿ ಪಾಪ್ಯುಲರ್ ತೊಂಬರಿ. ಪುಲಕೇಶಿ ಬಗ್ಗೆ, ಚಾಲುಕ್ಯರ ಬಗ್ಗೆ ಈಗಾಗಲೇ ಒಂದು ಮಾತು ಹೇಳಿದ್ರು. ಕಿರುಚಿತ್ರ ಇನ್ನೂ ಟೈಮ್ ಇದೆ. ಯಾರಾದರೂ ನಾಟಕವನ್ನು ಅಭಿನಯ ಮಾಡ್ತಕ್ಕಂಥ ಸಾಕಷ್ಟು ಕಲಾವಿದರು ಅದಾರ, ರಾಜ್ಯ ಮಟ್ಟದಾಗ ಅದಾರ. ನೀವು ಹೆಂಗಾರ ಮಾಡಿ ಒಂದು ಪುಲಕೇಶಿ ನಾಟಕವನ್ನು ಮಾಡಿಸೋದು, ಅವ್ರದೊಬ್ಬ ನೃತ್ಯವನ್ನು ಮಾಡಿಸೋದು, ಅವ್ರ ಕಥೆಗಳನ್ನು ಹೇಳೋದು, ಈಗಾಗಲೇ ಕಲಾವಿದರು ಹೇಳ್ದಂಗೆ ನಾವು ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರಿಗೂ ಒಂದಿಸ್ ಒಂದೆರಡು ಮಾತು.
ದೇವರ ದಾಸಿಮಯ್ಯನವರ ಒಂದು ನಾಟಕವನ್ನು ತಯಾರಿದೆ, ಅದಕ್ಕೊಂದು ಅವಕಾಶ ಕೊಡ್ಬೇಕಂತ ಕೇಳ್ಕೊತೇನೆ.
ಫಾರ್ಮಲ್ ಇನಾಗ್ರೇಷನ್ ಇರ್ತೈತಿ. ಮಾನ್ಯ ಶಾಸಕರು ದಯವಿಟ್ಟು ಅದರ ಬಗ್ಗೆ ಬಹಳ ಮಡಿವಂತಿಕೆ ಪಾಲಿಸಬೇಕು. ಉದ್ಘಾಟನಾ ಸಮಾರಂಭ ಅಂದ್ರೆ ಚಾಲುಕ್ಯ ಉತ್ಸವದ ಆರೂವರೆಗೆ ಚಾಲು ಆಗಿದ್ದು ಒಂಬತ್ತಕ್ಕೆ ಮುಗಿತೈತಿ. ನೀವು ಯಾರು ನಿಮ್ಮ ನಿಮ್ಮ ಮನೆಯಿಂದ ರೊಕ್ಕ ಕೊಟ್ಟಿರಂಗಿಲ್ಲ. ಕರ್ನಾಟಕ ಸರ್ಕಾರದ ರೊಕ್ಕ ಅಂದ್ರೆ ನಮ್ಮ ರೊಕ್ಕ, ನಮ್ಮ ರೊಕ್ಕನ ತಂದು ನಮಗೆ ಉತ್ಸವ ಮಾಡಿ ತೋರಿಸ್ತೀರಿ ನೀವು. ಹಿಂಗಾಗಿ ಆ ಸಚಿವರು ರೊಕ್ಕ ತಂದ್ರು ಅವ್ರಿಗೆ ಸನ್ಮಾನ, ಈ ಸಚಿವರು ರೊಕ್ಕ ತಂದ್ರು ಸನ್ಮಾನ ಅಲ್ಲ ಅಲ್ಲ. ಯಾರಾದ್ರೂ ನಿಮ್ಮ ಗಮನದೊಳಗ ಅವ್ರವ್ರ ಸಚಿವರು ಸ್ವಂತ ಅವ್ರ ಮನೆಯಿಂದ ರೊಕ್ಕ ಕೊಟ್ಟಿದ್ರು ಅಂದ್ರೆ ಅವ್ರಿಗೆ ಸನ್ಮಾನ ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಹಿಂಗಾಗಿ ದಯವಿಟ್ಟು ವೇದಿಕೆ ಮಡಿವಂತಿಕೆಗಳನ್ನು ನೀವು ಎಲ್ಲಿವರೆಗೂ ಕಾಪಾಡ್ಕೊಳಂಗಿಲ್ಲ ಅಲ್ಲಿ ತನಕ ಇಂಥ ಉತ್ಸವಗಳ ಮಜಾ ಹೋಗ್ಬಿಡ್ತಾವೆ. ಮತ್ತೆ ಉದ್ಘಾಟನೆಗೆ ಒಬ್ಬ ಒಳ್ಳೆ ಸೆಲೆಬ್ರಿಟಿನ ಹುಡುಕ್ರಿ ಯಾರಾದರೂ.
ಪ್ರವೀಣ್ ಗೋಡ್ಕಿಂಡಿ ಅಂತ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಕೆಲಸ ಮಾಡ್ತಕ್ಕಂಥ ಕಲಾವಿದರದಾರ. ನಮಗೆ ಬಾದಾಮಿ ತಾವು ಹೇಳಿದ್ರಿ ಎರಡು ದಿವಸ ಅಂತೇಳಿ. ಮೊದಲನೇ ದಿನ ನಾಲ್ಕೇ ಇವೆಂಟ್ ಇರಲಿ, ಮೂರು ರಾಜ್ಯಗಳ ಮೂರು ಜಾನಪದ ಕಲಾ ತಂಡಗಳಿರಲಿ, ಮರುದಿನ ಒಂದು ನಾಲ್ಕು ಇವೆಂಟು ಮೂರು ಜಾನಪದ ಕಲಾ ತಂಡಗಳಿರಲಿ. ಇದು ನೋಡೋದಕ್ಕೂ ಮತ್ತು ಖುಷಿ ಆಗುತ್ತೆ. ರಾತ್ರಿ ಹನ್ನೆರಡರಿಂದ ಹನ್ನೆರಡುವರೆ ಒಳಗೆ ಕರಿಶಂಕರಿ ಸರು ಮತ್ತೆ ಬಸವರಾಜ.